ಈ ನಮ್ಮ ಜನರ ಪ್ರೀತಿಯ ನಡುವೆ ನಮ್ಮ ಪ್ರೇಮ ಲೋಕವನ್ನ ಸೃಷ್ಟಿಸಿದಂತ ಪ್ರೇಮ್ ಲೋಕದ ಪ್ರೊಪ್ರೈಟರೇ ಬಂದಿದ್ದಾರೆ. ಮಳವಳ್ಳಿ ಈ ಜಲಪಾತ ಉತ್ಸವಕ್ಕೆ ಬಂತ ಒಂದ್ ಸಂಭ್ರಮ. ಸರ್, ಮೊದಲನೇದಾಗಿ ಒಂದು ಮಾತು ಹೇಳ್ಬೇಕು. ಜಲಪಾತೋತ್ಸವ ಅಂತ ಹೇಳಿದ ತಕ್ಷಣ ಆ ಜಲಪಾತ, ಆ ನೀರು, ಜೊತೆಗೆ ಇಲ್ಲಿ ಸುತ್ತಲೂ ಬರುವಂತ ಹಸಿರು, ಹೂವು, ಹಣ್ಣು ಎಲ್ಲ ಜ್ಞಾಪಕ ಬಂದಾಗ ನೀವೇ ಜ್ಞಾಪಕ ಬರ್ತಾ ಇದ್ರಿ. ಆ ಹಣ್ಣು, ಹೂವು, ನೀರಿಗೆಲ್ಲ ಒಂದ್ ಸ್ಪೆಷಲ್ ಕಳೆ ಕೊಟ್ಟವರು ನಮ್ಮ ravichandran ಸರ್ ಅವರು. ಪ್ರತಿ ಸಿನಿಮಾದಲ್ಲಿ ಅದನ್ನ ಒಂದು ಸ್ಪೆಷಲ್ ಆಗಿ ತೋರಿಸಿದವರು ನೀವು. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಾನು ವಾಯ್ಸು ಕೇಳಲ್ಲ, ಅಲ್ಲಿ ಎಲ್ಲರೂ ಕೂಗು Crazystar Crazystar ಅಂತಾನೆ. ನಿಮ್ಮ ಮಾತಿಗಾಗಿ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಸರ್. ನಿಮ್ಮ ಪ್ರೀತಿಯ ಹೆಲೋ ಅನ್ನೋದು ಬಂದ್ಬಿಡ್ಲಿ, ನಮಸ್ಕಾರ ಅನ್ನೋದು ಬರ್ಲಿ.
ಎಲ್ರಿಗೂ ನಮಸ್ಕಾರ. ನಿಮಗೆ ಜಲಪಾತ ಅಲ್ಲಿ ಕಾಣಿಸುತ್ತಲ್ವಾ, ನನಗೆ ಹೆಣ್ಮಕ್ಳು ಸ್ಮೈಲ್ ನೋಡಿದ್ರೆ ಜಲಪಾತ ಕಾಣಿಸುತ್ತೆ ನನಗೆ. ಸರ್ ನರೇಂದ್ರ ಸ್ವಾಮಿ ಅವರೇ, ತುಂಬ thanks ನನಗೆ ಇಲ್ಲಿ ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ತುಂಬ thanks ತಮಗೆ. ನಾನು ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಇಲ್ಲಿಗೆ ಬಂದಿದ್ದೆ. ನಾನೊಂದು ಆವಾಗ ಹನ್ನೊಂದು ವರ್ಷ ಇರ್ಬೇಕು ನನಗೆ. ಹನ್ನೊಂದು ವರ್ಷ ಇದ್ದಾಗ ಪುಟ್ಟಣ್ಣ ಕಣಗಾಲ್ ಅವ್ರ ಜೊತೆ, ವೀರಾಸ್ವಾಮಿ ಅವ್ರ ಜೊತೆ, ವಿಜಯ್ ಭಾಸ್ಕರ್ ಜೊತೆ ಸಾಂಗ್ ಕಂಪೋಸಿಂಗ್ ಅಂತ ಬರ್ದಿ ಬಂದಿದ್ದು ಅವಾಗ. ಅಂದರೆ ಅವಾಗೆಲ್ಲ ಸಾಂಗ್ಸ್ ಮಾಡಬೇಕಾದ್ರೆ ನಮಗೆಲ್ಲ ಪ್ರಕೃತಿ ಜೊತೆ ಸಂಬಂಧ ಇರೋದು. ಈಗ ರೂಮಲ್ಲಿ ಕೂತ್ಕೊಂಡು ಸಾಂಗ್ ಕಂಪೋಸ್ ಮಾಡ್ತಾರೆ, ಬಟ್ ಆಗ ಸಾಂಗ್ಸ್ ಮಾಡಬೇಕಾದ್ರೆ, ಮ್ಯೂಸಿಕ್ ಮಾಡಬೇಕಾದ್ರೆ, ಹತ್ತತ್ರ ಪ್ರೇಮ್ ಲೋಕ ರಣಧೀರ ಸಾಕಷ್ಟು ನಾವು ಸಾಂಗ್ಸ್ ಮಾಡಬೇಕಾದ್ರೆ ಪ್ರಕೃತಿ ಜೊತೆ ಸಂಬಂಧ ಇಟ್ಕೊಂಡು ಊರಿಂದ ಆಚೆ ಹೋಗಿ ಅದ್ರ ಜೊತೆ ಬೆರೆತು ಸಾಂಗ್ಸ್ ಮಾಡ್ಕೊಂಬರೋದು. ಅದಕ್ಕೆ ಎಲ್ಲ ಹಬ್ಬಗಳಿಗಿಂತ ಈ ಹಬ್ಬನೇ ಶ್ರೇಷ್ಠ ಸರ್ ಇದು. ಯಾಕಂದ್ರೆ ಇದು ಪ್ರಕೃತಿ ಹಬ್ಬ, ಇದು ಜಲಪಾತದ ಹಬ್ಬ ಇದೆ ಅಲ್ಲ, ಅದು ನಿಜವಾದ ಹಬ್ಬ ಅದು. ಇವತ್ತು ಈ ಬೆಳಕಿದೆ ಅಂದ್ರೆ, ಕರೆಂಟ್ ಇದೆ ಅಂದ್ರೆ ಅದು ಇಲ್ಲಿಂದಾನೇ ಬಂದಿರೋದು ನಮಗೆ ಫಸ್ಟ್. ಅದು ಯಾರು ಮರೆಯಂಗೆ ಇಲ್ಲ ಅದು, ಅಲ್ವಾ? ಅದಾದ್ಮೇಲೆ ಬಂದಿದ್ದು ಯಾವಾಗ ಗೊತ್ತಾ, ನಾನು ಹಳ್ಳಿ ಮೇಷ್ಟ್ರು ಸಿನಿಮಾಗೆ ಬಂದಿದ್ದೆ, ಸಿಂಸಾದಲ್ಲಿ ಶೂಟಿಂಗ್ ಮಾಡಬೇಕು ಅಂತ. ಆವಾಗ ರಾಮಾಚಾರಿ ಸೂಪರ್ ಹಿಟ್ ಆಗೋಗಿತ್ತು. ಆವಾಗ ಇಲ್ಲಿ ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗದೆ ಕೊನೆಗೆ ಇಲ್ಲಿ ಮಾಡೋಕ್ಕಾಗದೆ ಹೋಗ್ಬೇಕಾಗಿ ಬಂತು ಅಂತ ಪರಿಸ್ಥಿತಿ.
ಸರ್, ಇವತ್ತು ನಿಮ್ಮ ಮೇಲಿರೋ ಕ್ರೇಜ್ ಈ ಕ್ರೌಡ್ನ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಇಲ್ಲ. ಅಲ್ಲೆಲ್ಲ ಅವ್ರನ್ನ ಹಂಗ್ ನಿಲ್ಸಿರೋದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ ನಮ್ಮ ಪೊಲೀಸ್ ಅವರು.
ಇಲ್ಲ, ನನಗೆ ನಿಜ ಯಾವಾಗಲೂ ಈ ನಗು ಇದೆಯಲ್ಲ, ಈ ನಗು ಮುಂದೆ ಯಾವ ಫಾಲ್ಸು ಇಲ್ಲ. ಇಲ್ಲಿ ನಗು ಚಿಮ್ಮುತ್ತಲ್ಲ, ಇದು ಇದು ನಿಜವಾದ ಸಂತೋಷ. ನಮ್ಮನ್ನ ಇವ್ರು ನೋಡಿದಾಗ, ಇವರು ಆ ನಗು ಇವ್ರ ಮುಖದಲ್ಲಿ ಕಾಣಿಸಿದಾಗ, ನಾನು ಯಾವಾಗಲೂ ಎಲ್ಲೋದ್ರೂ ಒಂದು ಮಾತು ಹೇಳ್ತೀನಿ, ಅದು ಮನಸ್ಫೂರ್ತಿಯಾಗಿ ಬರುವಂಥ ಮಾತು. ನಿಮ್ಮನ್ನೆಲ್ಲ ಈ ಥರ ನಗು ಖುಷಿ ನೋಡಿದ ತಕ್ಷಣ ನಮ್ಮಪ್ಪ ನನ್ನ ಕಣ್ಮುಂದೆ ಕಾಣಿಸ್ಬಿಡ್ತಾರೆ. ನನ್ನ ತಾಯಿ ನನ್ನ ತಂದೆ ಪ್ರೀತಿ ಕೊಟ್ಟಷ್ಟು ಸಂತೋಷ ಅದನ್ನ ಪದೇ ಪದೇ ನನ್ನ ಮತ್ತೆ ಮನಸ್ಸು ತುಂಬಿಕೊಂಡು ಹೋಗೋದು ಯಾವಾಗ ಅಂದ್ರೆ ನಿಮ್ಗಳಲ್ಲಿ ನಗು ನೋಡಿದಾಗ, ನಿಮ್ಮ ಪ್ರೀತಿ ನೋಡಿದಾಗ. ಆಯ್ತು, ಇಂಡಸ್ಟ್ರಿಗೆ ಬಂದು ನಲವತ್ತು ಇಂಡಸ್ಟ್ರಿಗೆ ಬಂದೆ ನಲವತ್ತು ವರ್ಷ ಆಗೋಯ್ತು, ನಾನು ಫಾರ್ಟಿ ಇಯರ್ಸ್ ಮೇಲೆ ಆಗೋಯ್ತು. ಬಟ್ ಇಡೀ ಜೀವನ ಹಂಬಲ್ಸಿರೋದು ಬರೀ ಪ್ರೀತಿ ಒಂದಕ್ಕೆ. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಆ ರೇಂಜಿಗೆ ಪ್ರೀತಿ ಚಿಮ್ಮಿದ್ದಾರೆ, ನನ್ನ ಮೇಲೆ ಸುರಿದಿದ್ದಾರೆ. ಅದು ಪ್ರತಿ ಸಾರಿ ಮಿಸ್ ಆಗ್ತಾ ಇರುತ್ತೆ ನನಗೆ, ಎಲ್ಲೋ ಇಲ್ವಲ್ಲ ಅಂತ ಅನ್ನಿಸ್ದಾಗ ಈ ಥರ ಫಂಕ್ಷನ್ಸ್ ಬಂದಾಗ ಇವರು ಕರೆದಾಗ ಅರ್ಧ ಭಾಗ ಬರೋದೇ ಇವ್ರನ್ನ ಭೇಟಿ ಮಾಡಿ ಈ ಸಂತೋಷನ ಇವ್ರನ್ನ ಮನಸ್ಸು ತುಂಬ ತುಂಬ್ಕೊಂಡು ಹೋಗೋದಕ್ಕೆ ಬರೋದು ನಾನು ಅರ್ಧ ಸಾರಿ. ಅದು ನಿಮ್ಮ ನೋಡಿ ಅಷ್ಟೇ ತುಂಬ ಖುಷಿ ಆಯಿತು. ಬಟ್ ನನಗನ್ಸಿದ್ದು ಈ ಹಬ್ಬ ಇದೆಯಲ್ಲ, ನನಗೆ ಪ್ರಕೃತಿ ಜೊತೆ ಸಂಬಂಧ ಇಟ್ಕೋಬೇಕು, ಪ್ರಕೃತಿಯಲ್ಲಿ ಕೊಡುವಂಥ ನೇಚರ್ ಜೊತೆ ಸಂಬಂಧ ಇರಬೇಕು, ದೇವ್ರನ್ನ ಬರೀ ನಂಬಿಕೆಗೆ ಅಷ್ಟೇ ಇಟ್ಕೋಬೇಕು ಅಂತ ಹೇಳೋದು ನಾನು ಯಾವಾಗಲೂ. You should always believe nature. ನನಗೆ ನೇಚರ್ ಏನದು
ಅಂತೆಲ್ಲ ಕೇಳಿಸ್ತಾ ಇದೆ.
ನನಗಂತೂ ಕೇಳಿಸ್ತಿಲ್ಲ, ನೀವು ಅಲ್ಲಿ ಏನೋ ಹೇಳ್ತಾ ಇದೀರ ಗೊತ್ತಾಗ್ತಿಲ್ಲ ಅದು.
ಹೌದು, ಏನ್ ಲವ್ you Ravi sir ಅಂತಿದ್ದೀರಾ? ಏನು ಗೊತ್ತಾಗ್ತಿಲ್ಲ ಕಣ್ರೋ.
ಅಲ್ಲೇ ಅರ್ಥ ಆಗ್ತಿಲ್ಲ, ನೀವು ಮಾತಾಡೋದು ಕೇಳಿಸ್ತಿಲ್ಲ. ಒಂದ್ ಸ್ವಲ್ಪ ಸೈಲೆಂಟ್ ಆಗಿದ್ರೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಸರ್ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ ಸರ್. ಎಂಟ್ರಿ ತಗೋತಿರ್ಬೇಕಾದ್ರೆ ನನಗೆ ತುಂಬಾ ಸಂತೋಷ ಆಯಿತು. ಎಲ್ಲರನ್ನೂ ಕರೆಸಿ, ನಮ್ಮಂಥವ್ರನ್ನೆಲ್ಲ ಕರೆಸಿ ಇವ್ರನ್ನ ಭೇಟಿ ಮಾಡೋದು ಅನ್ಸುತ್ತೆ. ಅಂದ್ರೆ ಯಾವಾಗಲೂ ಸಂತೋಷ ಅನ್ನೋದು ನಮ್ಮ ಮುಖದಲ್ಲಿ ಬರೋ ನಗು ಅಲ್ಲ ಸರ್, ಇಲ್ಲಿ ಮ ನಗು ಬರುತ್ತಲ್ಲ ಅದೇ ನಿಜವಾದ ಸಂತೋಷ. ಅದನ್ನ ನೀವು ಇವತ್ತು ಎಲ್ಲರ ಕೈಲೂ ಬರ್ಸಿದ್ರ, ಅದಕ್ಕಿಂತ ಇನ್ನೇನು ಪ ಪುಣ್ಯ ಮಾಡೋಕ್ಕಾಗತ್ತೆ ಸರ್. ನಿಮ್ಮ ನಗುಗೋಸ್ಕರ, ನೀವು ನಗ್ತಾ ಇರಬೇಕು, ನೀವು ಖುಷಿಯಾಗಿರೋದಕ್ಕೋಸ್ಕರ ನರೇಂದ್ರ ಸ್ವಾಮಿ ಅವರು ನಮ್ಮನ್ನೆಲ್ಲ ಕರೆಸಿದ್ದಾರೆ ಅಲ್ಲಿಂದ. ಆ್ಯಂಡ್ ಶೋ ಏನು ಒಬ್ರ ಮೇಲೆ ಒಬ್ರು ನನ್ನಿಂದ ಗುರುಕಿರಣ್ ಬೇರೆ ಕಾಯ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಹಿಂದೆ ಏನೋ ಡ್ರಮ್ಸ್ ಬಾರಿಸಿದಾರಂತಲ್ಲ ಯಾರೋ, ಮತ್ತೆ ನಮ್ಮನ್ನು ಡ್ರಮ್ಸ್ ನೋಡಕ್ ಬಿಡ್ಬೇಕಾಯ್ತು, ನಾವು ನೋಡ್ಬೋದಾಗಿತ್ತು ಡ್ರಮ್ಸ್ ಬಾರಿಸೋದಕ್ಕೆ. ಅದೇ ಗುರುಕಿರಣ್ಗೆ ಹೇಳಿದ್ದೀನಿ, ಯಾವ ಹಾಡು ಆಡ್ತೀಯ ಅಂತ ಕೇಳಿದೆ, ನನ್ನ ಹಾಡು ಇದೇನಪ್ಪ ಅಂತ ಕೇಳಿದೆ. ಏ ನೀವು ಎಲ್ಲೋದ್ರೆ ನಿಮ್ದು ಒಂದು ಹಾಡು ಅಂತ ಇರುತ್ತೆ. ಗುರುಕಿರಣ್ ಖಂಡಿತ ಯಾರೇ ನೀನು ರೋಜಾ ಹೂವು ಆಡ್ಲೇಬೇಕು, ಅದು ಆಡ್ದವ್ರು ಯಾವ ಶೋ ಕಂಪ್ಲೀಟ್ ಆಗೋದಿಲ್ಲ.
ಯಾವ ಶೋ ಆಗಲಿ, ಸ್ಟೇಜ್ ಶೋ ಆಗಲಿ, ravichandran ಹಾಡಿಲ್ದೆ ಪೂರ್ತಿ ಆಗೋದಿಲ್ಲ. ಯಾರೇ ಕಾರ್ ಜರ್ನಿ ಮಾಡಲಿ, ನನ್ನ ಇಲ್ಲದೆ ಜರ್ನಿ ಪೂರ್ತಿ ಆಗೋದಿಲ್ಲ. ಸೊ ಎಲ್ಲರ ಮನಸ್ಸಲ್ಲೂ ಎಲ್ಲರ ಕಾರಲ್ಲೂ ನನ್ನ ಹಾಡು ಮೆಲುಕು ಹಾಕ್ತಾ ಇರ್ತೀರಾ. ಆ ಮೆಲುಕು ಹಾಕ್ತಾ ಇರೋದ್ರಲ್ಲೇ ನನ್ನ ಜೀವ ಉಸಿರಾಡ್ತಾ ಇರುತ್ತೆ ಅನ್ನೋದನ್ನ ನೆನಪಿಟ್ಕೊಳ್ಳಿ. ನೀವು ಸದಾ ನೀವು ಮನಸ್ಸಲ್ಲಿ ಇರ್ತೀರಾ. ಇವತ್ತು ಈ ಜಲಪಾತ ನೋಡಿದಷ್ಟೇ ಸಂತೋಷ ಆಯ್ತು. ಜನ ತುಂಬಿಕೊಂಡ್ರು ಅಂತ ನೋಡಿದ್ರೆ ತುಂಬಾ ಖುಷಿ ಆಯ್ತು. ಎಲ್ರಿಗೂ ನಮಸ್ಕಾರ.
ಪ್ರೀತಿಯಿಂದ, ಪ್ರೀತಿಗಾಗಿ, ಪ್ರೀತಿಗೋಸ್ಕರನೇ ಬದುಕಿರುವಂತ ಜೀವ ನಮ್ಮ ಒನ್ ಅಂಡ್ ಓನ್ಲಿ ಕನಸುಗಾರ. ಯಾಕೆಂದ್ರೆ ಇವ್ರ ತರ ಕನಸು ಕಾಣೋದಕ್ಕೆ ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಕನಸು ಕಂಡ್ರು ಕೂಡ ನನಸ್ ಮಾಡೋದಕ್ಕೆ ಇವ್ರ ತರ ಒಂದು ಧೈರ್ಯ, ಆ ವಿಷನ್ ಇರೋದು ನಮ್ಮ ಕನ್ನಡದ ಹೆಮ್ಮೆಯ ravichandran ಸರ್ಗೆ ಬರ್ಲಿ ಜೋರ ಚಪ್ಪಾಳೆ. ಆಕ್ಚುಲಿ ಸರ್, ಇವ್ರ ಕೂಗ್ ನೋಡ್ತಾ ಇದ್ರೆ ಮಳವಳ್ಳಿ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಇದೆ. Crazystar ಎಷ್ಟು ಕ್ರೇಜಿ ಆಗಿರೋ ಅದ್ಭುತವಾಗಿರುವಂತ ಸಿನಿಮಾಗಳನ್ನ ನಮಗೋಸ್ಕರ ಕೊಟ್ಟಿದಾರಲ್ವಾ. ಪ್ರತಿನಿತ್ಯ ಅವ್ರ ಹಾಡು ಕೇಳ್ತೀವಿ, ಅವ್ರ ಸಿನಿಮಾಗಳು ನೋಡ್ತೀವಿ. ಹಾಗಾಗಿ ಇವತ್ತು ನೀವು ನಮ್ಮ ಕ್ರೇಜಿ ಸ್ಟಾರ್ನ ಎಷ್ಟು ಇಷ್ಟಪಡ್ತೀರಾ ಅಂತ ನಿಮ್ಮ ಕೂಗಿನ ಮೂಲಕ, ಸೌಂಡ್ ಮೂಲಕ ತೋರಿಸ್ಬೇಕು. ನಾನು ಎಷ್ಟೊತ್ತು ಸೌಂಡ್ ಮಾಡ್ತೀರಾ ಅಂತ ಲೆಕ್ಕ ಹಾಕ್ತೀನಪ್ಪ. ಓಕೆನಾ ಮಳವಳ್ಳಿ? ರೆಡಿನಾ? One two three.
Anupama, ನಿನಗೆ ಒಂದು ನಿಮಿಷ, ನಿನಗೆ ಅವ್ರ ಪ್ರೀತಿನ ಗೂಗಲ್ ಕೇಳಿಸ್ಕೊತಾ ಇದೆಯಾ?
Sir, ಇದು ಬೆಳಗ್ಗೆ
ನನ್ನ ಅವ್ರ ಮನಸ್ಸಿನ ಎದೆ ಬಡಿತ ಕೇಳಿಸ್ತಾ ಇದೆ ನನಗೆ ಇಲ್ಲಿ ಬಂದಾಗಿಂದ. ಓಕೆ, ಏನು ತೊಂದರೆ ಇಲ್ಲ.
ಈ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾನು ಸೌಂಡ್ ಮೂಲಕ ಕೇಳೋದ್ರೆ ನನ್ನ ತಪ್ಪು, ಮೈನಸ್ ಅದು ಎಲ್ಲ ಮೈನಸ್ಸು. ಹಾರ್ಟ್ ಬೀಟಲ್ಲೇ ನಿಮ್ಮನ್ನ ಇಟ್ಕೊಂಡಿರ್ತಾರೆ ರವಿ ಸರ್, ನೀವು ಅವ್ರ ಹಾರ್ಟ್ ಬೀಟಲ್ಲಿ ಇದ್ದೀರಾ, ಇನ್ನೇನ್ ಕೇಳೋದು ಅಲ್ವಾ? ಸೊ ಒಂದ್ಸಲ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು. ರವಿ ಸರ್ ಇದ್ರೆ ಕಳ್ಸಕ್ ಮನ್ಸು ಬರ್ತಾ ಇಲ್ಲ. ಸಿದ್ದರಾಜ್ ಅವರೇ, ಏನ್ ಮಾಡೋಣ, ನಮ್ಗೆಲ್ರೂ ರವಿ ಸರ್ ಇಲ್ಲೇ ಇರ್ಬೇಕು ಅಂತ ಫೀಲು. ಬಟ್ ಸರ್, ಬಿಡುವು ಮಾಡ್ಕೊಂಡು ನಿಮ್ಮ ಪ್ರೀತಿಯ ಜನರನ್ನ ನೇರವಾಗಿ ನೋಡ್ಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು.
Thank you, thank you, thank you all of you, thank you, thank you so much.
ದಯಮಾಡಿ ಒಂದೇ ಒಂದು ಕ್ಷಣ ವೇದಿಕೆ ಮೇಲಿರ್ಬೇಕು. ಪ್ರೀತಿಯ ಗೌರವದ ಸನ್ಮಾನ ಈ ವೇದಿಕೆಯಲ್ಲಿ ಒಂದು ನೆನಪಿನ ಕಾಣಿಕೆಯನ್ನ ನೀಡೋದ್ರ ಮೂಲಕ ನಮ್ಮ Crazystar, ನಿಮ್ಮ Crazystar, ಪ್ರತಿಯೊಬ್ಬರ ಹಾರ್ಟ್ ಬೀಟ್ ಅಲ್ಲಿರುವಂತ ನಮ್ಮ Crazystar Ravichandranಗೆ ಜಲಪಾತೋತ್ಸವ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಮಂಡ್ಯ ಜಿಲ್ಲೆ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಶಾಸಕರಾದಂತ ಡಾಕ್ಟರ್ ಇದೀಗ ವೇದಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ ಶ್ರೀ ನರೇಂದ್ರ ಸ್ವಾಮಿ ಸರ್ ಅವರು. ಬಹಳ ಪ್ರೀತಿಯಿಂದ ravichandran ಸರ್ಗೆ ಪ್ರೀತಿಯ ನೆನಪಿನ ಕಾಣಿಕೆಯನ್ನ ಕೊಡ್ತಾ thank you so much once again.
ನಮ್ಮ ಪ್ರೀತಿಯ ಡಾಕ್ಟರ್ ravichandran ಸರ್ಗೆ thank you ಹೇಳ್ತಾ, ಅಲ್ಲಿ ಜನನಾಯಕ, ಇಲ್ಲಿ ಪ್ರೀತಿಯ ನಾಯಕ, ಇಬ್ಬರ ಸಮಾಗಮ ಇದೇ ವೇದಿಕೆಯಲ್ಲಾಯ್ತು. ಇದು ಇಷ್ಟು ಸುಂದರವಾದಂತಹ ಗೋಲ್ಡನ್ ಮೊಮೆಂಟ್, ಒಂದು ಚಂದದ ಮೊಮೆಂಟ್ ಆಗೋದಕ್ಕೆ ಕಾರಣ ಈ ವೇದಿಕೆ Gaganachukki Jalapathotsava ಎರಡು ಸಾವಿರದ ಇಪ್ಪತ್ತೈದು.